ಏನು ನೋಡ್ತಾ ಇದ್ದೀರಾ? ಇಷ್ಟೇ ಸಿಕ್ಕಿದ್ದು ವಿಡಿಯೋ, ಇಷ್ಟೇ ಕಳಿಸಿದ್ದು ಫ್ಯಾನ್ಸು, ಆಯಿತಾ? ನೋಡಿಬಿಟ್ಟು ಸುಮ್ಮನೆ ಇರೋಂಗಿಲ್ಲ, ಕಮೆಂಟ್ ಬಾಕ್ಸಲ್ಲಿ ಹೇಳ್ಬೇಕು ಏನು ಅನಿಸ್ತು, ಏನು ಫೀಲ್ ಮಾಡ್ತಾ ಇದ್ದೀರಾ ಅಂತ. ಈ ಅಭಿಮಾನಿಗಳು ನೋಡಿ ಎಷ್ಟು ಚೆನ್ನಾಗಿ ಎಲ್ಲರೂ ಬೆಳಬೆಳಗ್ಗೆನೇ ಮಾರ್ಕೆಟ್ಗೆ ಹೋಗಿ ಅಷ್ಟೊಂದು ಬೂದ್ಗುಂಬಳಕಾಯಿಗಳನ್ನ ತೊಗೊಂಡು ಬಂದು ಕರ್ಪೂರ ಹಚ್ಚಿ ಕರೆಕ್ಟಾಗಿ ಅವ್ರ ಈಚೆಗೆ ಎಂಟ್ರಿ ಆಗ್ತಾ ಇರೋ ಟೈಮಲ್ಲಿ ಫುಲ್ಲು ಆರತಿ ಮಾಡಿ ಇಳಿ ತೆಗ್ದು ದೃಷ್ಟಿ ತೆಗಿತಾ ಇದ್ದಾರೆ. ಯೂಶ್ವಲಿ ನಾವು ಬೂದ್ಗುಂಬಳಕಾಯಿ ಆರತಿ ಯಾಕೆ ಎತ್ತುತ್ತೀವಿ? ದೃಷ್ಟಿ ತೆಗಿಯೋಕ್ಕೆ ತಾನೇ. ಓ, ಇವತ್ತು 4ನೇ ದಿನ ಅಲ್ವಾ? ಆಲ್ರೆಡಿ 3 ದಿನಕ್ಕೇ 60 ಕೋಟಿ ಆಗಿದೆ, 60 ಕೋಟಿ ಆಗಿದೆ ಅಂದರೆ ಎಷ್ಟು ಜನ ನೋಡಿದಾರೋ ಅಷ್ಟು ಜನದ ದೃಷ್ಟಿ ತೆಗಿತಾ ಇದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಫ್ಯಾನ್ಸ್ಗಳಿಗೆ ಮೂವಿಲಿ ಸಖತ್ ಅಂದರೆ ಏನು ಇಷ್ಟ ಆಗಿರೋದು ಅಂದರೆ ದರ್ಶನ್ ಅವ್ರದ್ದು ಆ ವಯಸ್ಸಾಗಿರೋ ಗೆಟಪ್ಪು, ಅವ್ರ ಆ್ಯಕ್ಟಿಂಗು, ಅವ್ರ ಎಂಟ್ರಿ ಸೀನು, ಅವ್ರ ಲುಕ್ಕು, ಅವ್ರ ಸ್ಟೈಲು. ಯಾಕಂದರೆ ನಾನು ಹೋಗಿ ರಿವ್ಯೂ ತಗೋತೀನಲ್ಲ, ತುಂಬ ಜನ ಅದನ್ನೇ ಹೇಳ್ತಾರೆ, ದರ್ಶನ್ ಅವ್ರಿಗೆ 100 ವರ್ಷ ಆದ್ರೂ ಅದೇ ಪ್ರೀತಿ, ಅದೇ ಮಾರ್ಕೆಟ್ ಇರುತ್ತೆ ಅಂತ ಹೇಳ್ಬೋದು. ಯಾಕೆ ಅಂದರೆ ವಯಸ್ಸಾಗಿರೋ ಗೆಟಪ್ನ ಅಷ್ಟೊಂದು ಪ್ರೀತಿ ಮಾಡ್ತಾರೆ ಅಂದರೆ ಏನು ಹೇಳೋದು ನಾನಿನ್ನು ಮುಂದಕ್ಕೆ ಅದ್ರ ಬಗ್ಗೆ ಏನು ಹೇಳೋಕ್ಕೆ ಹೋಗಲ್ಲ, ಆಯಿತಾ? ಇದೆಲ್ಲಿ ಗೊತ್ತಾ? ಹೊಸಪೇಟಲ್ಲಿ. ನನ್ನ ಕಣ್ಗಂತೂ ಆ ಹುಡುಗ ಸ್ಪೈಡರ್ ಮ್ಯಾನ್ ಥರ ಕಾಣಿಸ್ತಾ ಇದ್ದಾನೆ. ಏನು ಹುಡುಗಾಟನ ಆ ಥರ ನಡ್ಕೊಂಡು, ಆ ಥರ ಬ್ಯಾಲೆನ್ಸ್ ಮಾಡಿಕೊಂಡು ಇಡೀ ಬಾಡಿನ ಪಕ್ಕ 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 ಇಟ್ಕೊಂಡು ಹೋಗೋದು. ಪ್ರಾಕ್ಟೀಸ್ ಬೇಕು, ಇಲ್ಲಾಂದರೆ ಮಾಡೋಕ್ಕಾಗಲ್ಲ. ಇದು ಗುಲ್ಬರ್ಗಾದಲ್ಲಂದೆ, ಇಲ್ಲೂ ನೋಡಿ ಅದೇ ಸೀನು. ಅಭಿಮಾನಿಗಳು ಯಾವ ಮಟ್ಟಿಗೆ ಟಿಕೆಟ್ನ ತಗೊಳ್ತಾ ಇದ್ದಾರೆ ಅಂದರೆ, ಇವತ್ತು 4ನೇ ದಿನ, ಇವತ್ತು ಬೆಳಗ್ಗೆ ಈ ಥರ ಕ್ರೌಡ್ ಇದೆ. ಆ್ಯಕ್ಚುಲಿ ಫ್ಯಾನ್ಸ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಟ್ಯಾಗ್ ಮಾಡಿದರು, ಅವ್ರ ಸ್ಟೇಟಸಲ್ಲಿ ಹಾಕ್ಬಿಟ್ಟು. ಸೊ ಅದಕ್ಕೆ ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಅಂದಹಾಗೆ ನಿಮ್ಮೂರುಗಳಲ್ಲೂ ಇದೇ ರೀತಿ ಇದೆಯಾ ಕ್ರೇಜ್? ನಿಮ್ಗೇನು ಅನಿಸ್ತು ನೋಡಿಬಿಟ್ಟು? ಎಲ್ಲರೂ ಹೇಳ್ತಾ ಇದ್ರಿ 100 ಕೋಟಿ ಯಾವತ್ತಾಗತ್ತೆ ಇವತ್ತಾಗತ್ತೆ ಅಂತ. 100 ಬಗ್ಗೆ ಯೋಚನೆ ಮಾಡಬೇಡಿ, ಇದೇ ಸ್ಪೀಡಲ್ಲಿ ಹೋಗ್ತಾಯಿದ್ರೆ 200 ಆದ್ರೂ ಆಶ್ಚರ್ಯ ಇಲ್ಲ, 200 ಮೇಲೆ ಓದಿದ್ರು ಆಶ್ಚರ್ಯ ಇರಲ್ಲ. ಇವತ್ತು ಸಂಜೆ ಎಲ್ಲರೂ ಮಿಸ್ ಮಾಡದೆ ಒರಾಯನ್ ಮಾಲಿಗೆ ಬನ್ನಿ, ಆಯಿತಾ? ಸಂಜೆ 6:30 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ Kaatera success celebration ನಿಮ್ಮೆಲ್ಲರ ಜೊತೆ. Thank you, love you, bye, take care.